ನಮಸ್ತೆ ವೀಕ್ಷಕರೇ, ಉ- ಕೃಷ್ಣನಗರಿ ಉಡುಪಿ ಆ, ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಸ್ವಾಗತಿಸಲಿಕ್ಕೆ ಅತ್ಯಂತ ವ್ಯವಸ್ಥಿತವಾಗಿ ಸಜ್ಜಾಗ್ತಾ ಇದೆ. ಇದೀಗ ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಮತ್ತು ಈ ಕಾರ್ಯಕ್ರಮದ ಒಟ್ಟು ಆ, ನೇತೃತ್ವವನ್ನು ತೆಗೆದುಕೊಂಡು ಕೆಲಸ ಮಾಡ್ತಾ ಇರುವಂಥ ಆ, YASHPAL SUVARNA ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ನರೇಂದ್ರ ಮೋದಿ ಅವರು ತಮ್ಮ ಆ, ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ, ಆ, ಕೃಷ್ಣನ ನಗರಿಗೆ ಬರ್ತಾ ಇದ್ದಾರೆ. ಸೊ ಏನು ಹೇಳ್ತೀರಿ?
ಇದೇ ಇಪ್ಪತ್ತೆಂಟು ತಾರೀಕಿಗೆ ಶ್ರೀ ಕೃಷ್ಣನ ದರ್ಶನವನ್ನು ಪಡೀಲಿಕ್ಕೆ ನಮ್ಮ ನೆಚ್ಚಿನ ಪ್ರಧಾನಿ ವಿಶ್ವನಾಯಕ ನರೇಂದ್ರ ಮೋದಿಯವರು ಆಗಮಿಸಿದ್ದಾರೆ. ನಮಗೆಲ್ಲರಿಗೆ ಬಹಳ ಹೆಮ್ಮೆಯ ವಿಚಾರ. ಏಕೆಂದರೆ ಪ್ರಧಾನಿಯಾದ ನಂತರ ಅವರು ಉಡುಪಿಗೆ ಆಗಮಿಸಿದರು. ಆದರೆ ಕೃಷ್ಣನ ದರ್ಶನಕ್ಕೆ ಪ್ರಥಮ ಬಾರಿಗೆ ಈ ಸುಗುಣೇಂದ್ರ ತೀರ್ಥ ಶ್ರೀಪಾದರ ಈ ಗೀತೋತ್ಸವದ ಕಾರ್ಯಕ್ರಮದ ಭಾಗಿಯಾಗಲಿಕ್ಕೆ ಆಗಮಿಸಿದ್ದಾರೆ. ಈಗಾಗಲೇ ಎಲ್ಲ ರೀತಿಯ ತಯಾರಿಗಳಾಗಿದೆ.
ಸೊ ಈಗ ಎ- ಎಷ್ಟು ಹೊತ್ತಿಗೆ ಪ್ರಧಾನಮಂತ್ರಿಯವರು ಬರ್ತಾರೆ, ಆ, ಒಟ್ಟು ಕಾರ್ಯಕ್ರಮ ಹೇಗಿರುತ್ತೆ ಅಂತ?
ಬೆಳಿಗ್ಗೆ ಎಂಟು ಕಾಲಿಗೆ ಡೆಲ್ಲಿಯಿಂದ ಅವರು ವಿಮಾನದ ಮೂಲಕ ತೆರಳಲಿಕ್ಕಿದ್ದಾರೆ. ಹನ್ನೊಂದು ಗಂಟೆಗೆ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಫ್ಲೈಟ್ ಲ್ಯಾಂಡ್ ಆಗ್ತದೆ. ಅಲ್ಲಿಂದ ನೇರವಾಗಿ ಹೆಲಿಕಾಪ್ಟರ್ ಮೂಲಕ ಆದಿಉಡುಪಿ ಹೆಲಿಪ್ಯಾಡ್ನಲ್ಲಿ ಬಂದು ಇಳಿಲಿಕ್ಕಿದ್ದಾರೆ. ಹನ್ನೊಂದು ಮೂವತ್ತೈದರಿಂದ ಹನ್ನೊಂದು ಐವತ್ತರ ತನಕ ನಮ್ಮ ಕರಾವಳಿ ಹೈವೇಯಿಂದ ನೇರವಾಗಿ ಕೃಷ್ಣ ಮಠಕ್ಕೆ ತಲುಪಲಿಕ್ಕಿದ್ದಾರೆ. ಆ ಸಂದರ್ಭದಲ್ಲಿ ಎರಡು ಬದಿಯಲ್ಲಿ ಕೂಡ ನಮ್ಮ ಉಡುಪಿಯ ಜನರು ಅವರನ್ನು ಸ್ವಾಗತ ಮಾಡಲಿಕ್ಕಿದ್ದಾರೆ. ಎರಡು ರೀತಿಯಲ್ಲಿ ರೋಡ್ ಶೋದ ತರಹದ ರೀತಿಯಲ್ಲಿ ಸ್ವಾಗತ ಮಾಡಲಿಕ್ಕೆ. ಆ ಸಂದರ್ಭದಲ್ಲಿ ಕರಾವಳಿಯ ಸಂಪ್ರದಾಯಗಳಾದ ಯಕ್ಷಗಾನ, ಹುಲಿವೇಷ, ಮುದ್ದು ಕೃಷ್ಣ ವೇಷಧಾರಿಗಳ ಮೂಲಕ ಇನ್ನಷ್ಟು ಮೆರುಗು ನೀಡುವಂಥ ಕಾರ್ಯಗಳಾಗ್ತಿದೆ. ಹನ್ನೆರಡು ಗಂಟೆಗೆ ಸರಿಯಾಗಿ ಕೃಷ್ಣನ ಮಠಕ್ಕೆ ಪ್ರವೇಶ ಮಾಡುವ ಮೂಲಕ ಶ್ರೀ ಕೃಷ್ಣನ ದರ್ಶನ, ಮುಖ್ಯ ಪ್ರಾಣ ಸ್ವಾಮಿ, ಇನ್ನೊಂದು ಅನ್ನಬ್ರಹ್ಮನ ಮುಖ್ಯ ಪ್ರಾಣ ದೇವರ ದರ್ಶನವನ್ನು ಮಾಡಿ ಚಂದ್ರಶಾಲೆಯಲ್ಲಿ ನಮ್ಮ ಅಷ್ಟಮಠ ಯತಿ ಯತಿಯರ ಒಂದಿಗೆ ಸಮಾಲೋಚನೆ ಮಾಡ್ತಾರೆ. ನಂತರ ಸ್ಥಳೀಯ ಇತರ ಜನಪ್ರತಿನಿಧಿಗಳೊಂದಿಗೆ ಸಮಾಲೋಚನೆ ಮಾಡ್ತಾರೆ. ನಂತರ ಗೀತಾ ಮಂದಿರಕ್ಕೆ ಬಂದು ಗೀತಾ ಮಂದಿರದಲ್ಲಿ ಒಂದು ಐದು ನಿಮಿಷ ಇಳಿದುಕೊಂಡು ಅಲ್ಲಿ ಪ್ರಮುಖರೊಂದಿಗೆ ಅವರು ಸಮಾಲೋಚನೆ ಮಾಡಿ ನೇರವಾಗಿ ಹನ್ನೆರಡುವರೆಗೆ ನಮ್ಮ ರಾಜಾಂಗಣದ ಬದಿಯಲ್ಲಿರುವಂಥ ಪಾರ್ಕಿಂಗ್ ಜಾಗದಲ್ಲಿ ವೇದಿಕೆಯಲ್ಲಿ ಗೀತೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಆ ಸಂದರ್ಭದಲ್ಲಿ ಪರಮಪೂಜ್ಯ ವೀರೇಂದ್ರ ಹೆಗ್ಡೆ ಅವರು ಆ ಕಾರ್ಯಕ್ರಮದ ಬಗ್ಗೆ ಸ್ವಾಗತವನ್ನು ಮಾಡಲಿಕ್ಕಿದ್ದಾರೆ. ಪರಮಪೂಜ್ಯ ಸುಗುಣೇಂದ್ರ ತೀರ್ಥ ಶ್ರೀಪಾದರ ಆಶೀರ್ವಚನೆ ಮೂಲಕ ಕಾರ್ಯಕ್ರಮಕ್ಕೆ ಆಶೀರ್ವಚನೆ ಮಾಡ್ತಾರೆ. ನಂತರ ಹತ್ತು ನಿಮಿಷಗಳ ಕಾಲ ಅಲ್ಲೆಲ್ಲ ಗೀತೋತ್ಸವದ ಕಾರ್ಯಕ್ರಮದಲ್ಲಿ ಪಾರಾಯಣದಲ್ಲಿ ನಮ್ಮ ಸನ್ಮಾನ್ಯ ಪ್ರಧಾನಿಯವರು ಭಾಗವಹಿಸಿದ ನಂತರ ನಮ್ಮ ಈ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತಾಡಲಿಕ್ಕಿದ್ದಾರೆ.
ಸೊ ಒಟ್ಟು ಈ ರೀತಿಯ ಕಾರ್ಯಕ್ರಮ ಇಲ್ಲಿಂದ ನಂತರ ಅವರು ಗೋವಾಕ್ಕೆ ತೆರಳುವಂಥದ್ದು. ಸೊ ಈ ಕಾರ್ಯಕ್ರಮದಲ್ಲಿ ಒಟ್ಟು ಎಷ್ಟು ಜನ ಸೇರುವಂತ ನಿರೀಕ್ಷೆ ಇದೆ?
ಈಗಾಗಲೇ ಸುಮಾರು ಒಂದು ಲಕ್ಷಕ್ಕೂ ಮಿಕ್ಕಿದ ಜನರು ಈಗಾಗಲೇ ಈ ಗೀತೋತ್ಸವದಲ್ಲಿ ಆ ಒಂದು ಗೀತಾ ಪಾರಾಯಣ ಮಾಡೋದ್ರಲ್ಲಿ ಭಾಗವಹಿಸ್ತಾರೆ. ಅದರ ಜೊತೆಗೆ ಉಡುಪಿಯ ಜನರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬಹಳ ಕಾತುರದಿಂದ ಇವತ್ತು ಕಾಯ್ತಿದ್ದಾರೆ. ಅದರಿಂದಾಗಿ ಎರಡು ನಮ್ಮ ರೋಡ್ ಶೋ ಮತ್ತು ಇಲ್ಲಿ ಒಂದು ಎಪ್ಪತ್ತೈದು ಸಾವಿರಕ್ಕೂ ಮಿಕ್ಕಿದ ಜನರು ರೋಡ್ ಶೋದಲ್ಲೇ ಭಾಗವಹಿಸುವಂಥ ಸಂದರ್ಭಗಳಿದೆ. ಇಲ್ಲಿ ಸೇರಿದರೆ ಒಟ್ಟು ಒಂದು ಲಕ್ಷಕ್ಕೆ ಕಮ್ಮಿ ಆಗದ ರೀತಿಯಲ್ಲಿ ಉಡುಪಿಯ ಜನರು ಅವರನ್ನು ಬಹಳ ಒಂದು ಸಂತೋಷದಿಂದ ಅವರನ್ನು ಬರ ಮಾಡಲಿಕ್ಕೆ ಕೊಡಲಿಕ್ಕಿದ್ದಾರೆ.
ಓಕೆ, ಇಲ್ಲಿ ಅವರು ಪ್ರಸಾದವನ್ನು ಸ್ವೀಕರಿಸುವಂಥದ್ದು ಅಥವಾ ಊಟ ಮಾಡುವಂಥದ್ದು ಈ ಥರದ ವ್ಯವಸ್ಥೆಗಳೇನಾದರೂ ಇದೆಯಾ?
ಈಗಾಗಲೇ ಎಲ್ಲ ತಯಾರಿಗಳನ್ನು ಮಾಡಿ ಆಗಿದೆ. ಆದರೆ ಯಾವ ರೀತಿ ಅಲ್ಲಿಂದ ನಮ್ಮ ಪಿ ಎಮ್ ಆಫೀಸಿಂದ ಕ್ಲಿಯರೆನ್ಸ್ ಬರ್ತದೆ, ಅವರ ಊಟದ ವ್ಯವಸ್ಥೆ, ಅನ್ನಪ್ರಸಾದ ವ್ಯವಸ್ಥೆ ಬಗ್ಗೆ ಸರಿಯಾದ ಇವತ್ತಿನ ತನಕ ಕ್ಲಿಯರೆನ್ಸ್ ಬರಲಿಲ್ಲ. ಈಗಾಗಲೇ ಇಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಈಗಾಗಲೇ ಕೈಗೊಂಡಿದೆ.
ಓಕೆ, ಒಟ್ಟು ಈಗ ಈ ಕಾರ್ಯಕ್ರಮ ದೃಷ್ಟಿಯಿಂದ ತಮ್ಮ ಹಾಗೂ ಇಲ್ಲಿಳಿದಂಥ ಶಾಸಕರ ಇನ್ವಾಲ್ವ್ಮೆಂಟ್ಗಳು, ಸಂಸದರ ಇನ್ವಾಲ್ವ್ಮೆಂಟ್ಗಳು, ರಾಜ್ಯದ ಯಾವುದಾದ್ರು ನಾಯಕರು ಬೇರೆ ಭಾಗಿಯಾಗ್ತಾರೆ ಈ ಕಾರ್ಯಕ್ರಮದಲ್ಲಿ ಅಥವಾ ಬೇರೆ ಯಾರು ಇರ್ತಾರಾ?
ನಾವೆಲ್ಲ ಈಗಾಗಲೇ ನಮ್ಮ ರಾಜ್ಯದ ಅಧ್ಯಕ್ಷರು ಮೊನ್ನೆ ಬುಧವಾರ ಬಂದು ಸಭೆಗಳನ್ನು ನಡೆಸಿ ಪೂರ್ವ ತಯಾರಿಗಳನ್ನು ಮಾಡಿದ್ದಾರೆ. ನಂತರ ನಮ್ಮ ಮಾರ್ಗದರ್ಶಕರು ಕೂಡ ಡೆಲ್ಲಿಯಲ್ಲಿ ಇದ್ದುಕೊಂಡು ನಮ್ಮೆಲ್ಲ ತಯಾರಿಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ತಿದ್ದಾರೆ. ನಮಗೆ ಬೇಕಾದಂಥ ಸಲಹೆ ಸೂಚನೆಗಳನ್ನು ಮಾರ್ಗದರ್ಶನ ಕೂಡ ಕೊಡ್ತಿದ್ದಾರೆ. ನಮ್ಮ ಜಿಲ್ಲೆಯ ಐದು ಶಾಸಕರುಗಳು, ನಮ್ಮ ಜಿಲ್ಲೆಯ ಎರಡು ಸಂಸದರು ಬಿ ವೈ ರಾಘವೇಂದ್ರ, ಅದೇ ರೀತಿ ಕೋಟ ಶ್ರೀನಿವಾಸ ಪೂಜಾರಿ ಅವರು, ಮಂಗಳೂರಿನ ಸಂಸದರಾದ ಬ್ರಿಜೇಶ್ ಚೌಟ್ರ ಅವರು ಕೂಡ ನಮ್ಮ ಜೊತೆಗೆ ಸಂಪರ್ಕದಲ್ಲಿ ಇದ್ದುಕೊಂಡು ವ್ಯವಸ್ಥೆಗಳನ್ನು ಮಾಡ್ತಾರೆ. ಅದರ ಜೊತೆಗೆ ಐದು ಜನ ಶಾಸಕರು, ಜಿಲ್ಲಾಧ್ಯಕ್ಷರು ಕುತ್ತಿಯಾರ್ ನವೀನ್ ಶೆಟ್ಟಿ ಅವರು, ಮತ್ತು ನಮ್ಮ ಎಮ್ ಎಲ್ ಸಿಗಳಾದ ಕಿಶೋರ್ ಕುಮಾರ್ ಅವರು, ಅದೇ ರೀತಿ ಡಾಕ್ಟರ್ ಧನಂಜಯ ಸರ್ಜಿ ಅವರು ಕೂಡ ನಮ್ಮ ಜೊತೆಗೆ ಸಂಪರ್ಕದಲ್ಲಿ ಇದ್ದುಕೊಂಡು ನಮಗೆಲ್ಲ ಕೆಲಸ ಕಾರ್ಯಗಳಿಗೆ ಸಹಕಾರವನ್ನು ನೀಡ್ತಾರೆ. ಅದರ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿರುವಂಥ ಎಲ್ಲ ಧಾರ್ಮಿಕ ಮುಖಂಡರು, ಭಜನಾ ಮಂದಿರಗಳು, ಸಂಘ ಸಂಸ್ಥೆಗಳು ಎಲ್ಲರ ಒಂದು ಒಳ್ಳೆ ರೀತಿಯ ಸಹಕಾರ ಈಗಾಗಲೇ ದೊರೆತಿದೆ. ನಗರ ಭಾಗದಲ್ಲಿ ಕೂಡ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು ಭಜನಾ ಮಂದಿರಗಳ ಪ್ರತಿನಿಧಿಗಳಿರ್ಬೋದು, ಧರ್ಮಸ್ಥಳದ ಭಜನಾ ತಂಡದವರು ಇರ್ಬೋದು, ನವೋದಯದ ಸದಸ್ಯರಿರ್ಬೋದು, ಎಲ್ಲರೂ ಕೂಡ, ಯಾಕಂದರೆ ಪ್ರಧಾನಿಯನ್ನು ಬರ ಮಾಡಲಿಕ್ಕೆ ಎಲ್ಲರೂ ಕೂಡ ಬಹಳ ಉತ್ಸುಕದಿಂದ ಇದ್ದಾರೆ.
ಎಸ್ ಯಶುಪಾಲ್ ಅವರೇ, ಮಾಹಿತಿಯನ್ನು ನೀಡಿದ್ದಕ್ಕಾಗಿ ಧನ್ಯವಾದಗಳು. ಎಸ್, ಇದಿಷ್ಟು YASHPAL SUVARNA ಅವರ ಮಾತುಗಳು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Kahale News.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.